ಸೂಪರಾಗಿ ಬಂದಿದೆ. ಮತ್ತೆ ಹೋಗಿ ನೋಡ್ತೇನೆ, ಇಲ್ಲದಿದ್ದರೆ ಸಿಕ್ಕಾಕೊಂಡ್ರೆ ಮತ್ತೆ ಕಷ್ಟ ಆಗ್ಬೋದು. ಅದಕ್ಕೆ ಇದನ್ನು ನೋಡಿದಾಗ ಗೊತ್ತಾಗ್ತದ ಅಂತ ತಿಳಿಸಿ ಯಾವುದರಿಂದ ಮಾಡಿದ್ದು ಅಂತೇಳಿ. ಹಾಗೆ ಇವಾಗ vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ನಾನು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ನಾನು ಹೊರಗಡೆ ಬಂದಿದ್ದೇನೆ, ಸ್ವಲ್ಪ ಬದನೆ ಕೊಯ್ಯೋಣ ಅಂತೇಳಿ. ಫಸ್ಟ್ ಟೈಮ್ ಕೊಯ್ಯೋದು, ಒಂದು ಮೂರ್ನಾಲ್ಕು ಆಗಿದೆ. ನಾನು ಅದರಲ್ಲಿ ಬೆಳೆದದ್ದು ಒಂದೆರಡು ಕೊಯ್ತೇನೆ. ಕೊಯ್ದು ಇವತ್ತು ಒಂದು ಸಾರು ಮಾಡ್ತೇನೆ ಸಿಂಪಲಾಗಿ ಬದನೆಕಾಯಿ ಹಾಕಿ. ಹಾಗಾಗಿ ಇವಾಗ ಒಂದೆರಡು ಸಿಕ್ಕಿದರೆ ಸಾಕು, ಅದನ್ನು ಕೊಯ್ದು ತರ್ತೇನೆ. ನೋಡಿ, 3 ಬದನೆಕಾಯಿ ಸಿಕ್ಕಿತ್ತು, ಅದು ಕೂಡ ಹಾಳಾಗಿದೆ ನೋಡಿ. ಇವಾಗ ಕಟ್ ಮಾಡಿ ಆಗುವಾಗ ಎಷ್ಟು ಸಿಗ್ತದೆ ಅಂತ ಗೊತ್ತಿಲ್ಲ, ಸ್ವಲ್ಪ ಸಿಕ್ಕಿದರೂ ಸಾಕು. ನಾನು ಸಾರು ಮಾಡುವಾಗ ಇದನ್ನು ಮಿಕ್ಸ್ ಹಾಕೋದು. ಅದೇ ರೀತಿ ಇದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ಸಾರು ಮಾಡೋದಕ್ಕಿಂತ ಮೊದಲು ದನವನ್ನು ನಾವು ಇವತ್ತು ಈ ಸೈಡಲ್ಲಿ ಕಟ್ಟಿದ್ದೇವೆ, ಮನೆ ಹಿಂದ್ಗಡೆ. ಒಮ್ಮೆ ನೋಡಿಕೊಂಡು ಬರ್ತೇನೆ. ನೋಡಿ, ಚಿಂಟುವನ್ನು ಇಲ್ಲಿ ಕಟ್ಟಿದ್ದೇವೆ, ಹಾಗೆ ದನವನ್ನು ಅಲ್ಲಿ ಕಟ್ಟಿದ್ದೇವೆ. ನೋಡ್ಕೊಂಡು ಬರ್ತೇನೆ. ನೋಡಿ, ದನ ಇಲ್ಲಿದೆ, ನನ್ನನ್ನು ನೋಡಿಕೊಂಡು ಇವಾಗ ಓಡಿಕೊಂಡು ಬರ್ತಾ ಇದೆ ಹುಲ್ಲು ತಿನ್ನೋದು ಬಿಟ್ಟು. ಮಿಂಟುವನ್ನು ಹೊರಗಡೆ ಕಟ್ಟಿದ್ದೆವು, ಅದಕ್ಕೆ ಇವಾಗ ಬಿಸಿಲು ಬಂತು. ಇನ್ನು ಸಾಕು ಬಿಸಿಲಿಗಿದ್ದದ್ದು, ಇನ್ನು ಒಳಗಡೆ ಕೊಂಡೋಗಿ ಕಟ್ಟೋದು. ಇವಾಗ ನೋಡಿ ಲಾಗ ಹಾಕೋದು. ಮಿಂಟು ಮಿಂಟು ಮಣ್ಣು ತಿನ್ನೋದು, ಸರೀ ಮಣ್ಣು ತಿನ್ನೋದು. ನೋಡಿ, ಬರಲಿಕ್ಕೆ ಕೇಳೋದಿಲ್ಲ, ಹೊರಗಡೆ ಕಟ್ಟಿದರೆ ಮಣ್ಣು ತಿನ್ನಲಿಕ್ಕೆ ಸಿಗ್ತದಲ್ವ, ಹಾಗಾಗಿ. ಬರೇ ಮಿಂಟು, ಬಾಬಾ, ಸಾಕು ಮಣ್ಣು ತಿಂದದ್ದು. ಸ್ವಲ್ಪ ಹೊತ್ತು ಕಟ್ಟುದು, ಸ್ವಲ್ಪ ಬಿಸಿಲೆಲ್ಲ ಸಿಗಬೇಕಲ್ವ, ಹಾಗಾಗಿ ಇವಾಗ ಒಳಗಡೆ ಕಟ್ತೇನೆ ಅಂತೇಳಿ ಬರುವುದೇ ಇಲ್ಲ ನೋಡಿ. ಇವಾಗ ಒಳಗೆ ಕಟ್ಟಿ ಆಯಿತು. ಇನ್ನು ಇದಕ್ಕೆ ಸ್ವಲ್ಪ ಹುಲ್ಲು ತಂದು ಹಾಕಬೇಕು. ಇವಾಗ ಕರು ಜಾಸ್ತಿ ಹುಲ್ಲೇನು ತಿನ್ನೋದಿಲ್ಲ, ಆದರೂ ಅಭ್ಯಾಸ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹುಲ್ಲನ್ನು ಇಡೋದು. ಸ್ವಲ್ಪ ಸ್ವಲ್ಪ ಅದು ತಿಂತಾ ಇರ್ತದೆ. ಅದಕ್ಕೆ ಮನಸ್ಸಾದರೆ ಹಾಗೆ ಸ್ವಲ್ಪ ಹುಲ್ಲಿದೆ ಇಲ್ಲಿ, ಅದನ್ನು ತಗೊಂಡು ಹೋಗ್ತೇನೆ. ಬೇಕಾದನ್ನು ತಿನ್ನು. ಈಗ ಪರಿಮಳ ನೋಡೋದು, ಮನಸ್ಸಾದರೆ ಸ್ವಲ್ಪ ಸ್ವಲ್ಪ ತಿಂತದೆ. ಇವಾಗ ಗಂಟೆ 10 ಆಗ್ತಾ ಬಂತು. ಕರುವನ್ನು ಒಳಗೆ ಕಟ್ಟಿ ಆಯಿತು, ದನವನ್ನು ಹೋಗಿ ನೋಡಿ ಕೂಡ ಆಯಿತು. ಇನ್ನು ಬೇಗನೆ ನಾನು ಅನ್ನಕ್ಕಿಡ್ತೇನೆ, ಅಕ್ಕಿಯನ್ನು ತೊಳೆದು ಹಾಕ್ತೇನೆ, ಆಮೇಲೆ ಸಾರು ಮಾಡ್ತೇನೆ. ನೋಡಿ, ಎಷ್ಟು ಎತ್ತರಕ್ಕೆ ಈ ಮೆಣಸಿನ ಗಿಡ ಬೆಳೆದಿದೆ. ತುಂಬಾ ಕಡಿಮೆ ಮೆಣಸಾದ್ದು.
ಇಲ್ಲದಿದ್ದರೆ ತುಂಬ ಆಗಬೇಕಿತ್ತು ಇದರಲ್ಲಿ. ನನಗೆ ಇವಾಗ ಎರಡು ಮೆಣಸು ಬೇಕು, ಹಾಗಾಗಿ ತೆಗಿಲಿಕ್ಕೆ ಬಂದಿದ್ದೇನೆ. ನೋಡುವಾಗ ಇದರಲ್ಲಿ ಮೆಣಸೇ ಕಾಣುವುದಿಲ್ಲ. ಗಿಡ ಮಾತ್ರ ತುಂಬ ದೊಡ್ಡದಾಗಿ ಬೆಳೆದಿದೆ ನೋಡಿ, ಎಷ್ಟು ಎತ್ತರಕ್ಕೆ ಬೆಳೆದಿದೆ ನೋಡಿ. ಇಲ್ಲಿಂದ ಅಷ್ಟು ಎತ್ತರ ಬೆಳೆದಿದೆ, ಮೆಣಸು ಮಾತ್ರ ಇಲ್ಲ. ಹುಡುಕಿ ಹುಡುಕಿ ಎರಡು ಸಿಕ್ಕಿತ್ತು ನೋಡಿ, ಸಾಕು ಇಷ್ಟು ಮೆಣಸು ಸಿಕ್ಕಿತ್ತು. ಅದು ಕೂಡ ನೋಡಿ ಹೇಗೆ ಆಗಿದೆ ಅಂತೇಳಿ. ಇವಾಗ ಮತ್ತೆ ಬಿಂಬಳಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಒಂದೆರಡು ಬಿಂಬಳಿಯನ್ನು ಕೊಯ್ತೇನೆ, ಅದನ್ನು ಕೂಡ ಸಾರು ಮಾಡುವಾಗ ಹಾಕ್ತೇನೆ. ಮನೆಯಲ್ಲಿ ಇರುವಾಗ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಯೂಸ್ ಮಾಡಬೇಕು, ಆಗುವಾಗ ಯೂಸ್ ಮಾಡಬೇಕು. ಕೆಲವೊಮ್ಮೆ ಎಲ್ಲ ಖಾಲಿ ಆಗಿರ್ತದೆ. ಇವಾಗ ಮತ್ತೆ ಸ್ವಲ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ, ಹಾಗೆ ಒಂದೆರಡು ಕೊಯ್ತೇನೆ. ನೋಡಿ, ಇವಾಗ ಹೂ ಬಿಟ್ಟಿದಷ್ಟೇ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಮೂರು ಕೊಯ್ದೆ ಸಾಕು. ಕೆಲವೊಮ್ಮೆ ಏನಾಗ್ತದೆ ಅಂದರೆ, ಬಿಂಬಳಿ ಇರುವಾಗ ಯಾವ ಪದಾರ್ಥ ಮಾಡಲಿಕ್ಕೂ ಯೂಸ್ ಆಗೋದಿಲ್ಲ. ಬಿಂಬಳಿ ಇಲ್ಲದಾಗ ನಾವು ಹುಡುಕ್ತೇವೆ ಅದರಲ್ಲಿ ಇದೆಯಾ ಅಂತ ಹೇಳಿ. ಯಾಕೆಂದರೆ ಆವಾಗ ನಮಗೆ ಬೇಕಾಗ್ತದೆ. ಜಾಸ್ತಿ ಇರುವಾಗ ಅದರ ನೆನಪು ಕೂಡ ಆಗೋದಿಲ್ಲ. ಇವಾಗ ಆಗ್ತಾ ಇದೆ, ಹಾಗಾಗಿ ಆಗ್ತಿರುವಾಗ ಹಾಕ್ಬೋದಲ್ವಾ ಅಂತೇಳಿ. ನೋಡಿ, ಒಂದು ಹಾಳಾಗಿದೆ. ಯಾವುದು ಮಾಡಿದರೂ ಹೀಗೇನೆ. ಇವಾಗ ಇದೆರಡು ಕಟ್ ಮಾಡಿ ನೋಡ್ತೇನೆ ಹೇಗಿದೆ ಅಂತೇಳಿ. ಇವಾಗ ಒಂದು ಬದನೆಯನ್ನು ಕಟ್ ಮಾಡಿದೆ, ಅದು ಕೂಡ ಸ್ವಲ್ಪ ಹಾಳಾಗಿತ್ತು. ನಾನಿವಾಗ ಒಂದು ಬದನೆಯನ್ನೇ ಹಾಕ್ತೇನೆ. ಇದನ್ನು ಫ್ರೈ ಮಾಡ್ತೇನೆ, ಹಾಗೆ ನೆಡ್ತೇನೆ. ಜಾಸ್ತಿ ಆದರೆ ಒಳ್ಳೆಯದಾಗೋದಿಲ್ಲ, ಹಾಗಾಗಿ ಒಂದು ಬದನೆಯನ್ನು ಇವಾಗ ಹಾಕ್ತೇನೆ. ನೋಡಿ, ಇವಾಗ ಎಲ್ಲವನ್ನು ಕಟ್ ಮಾಡಿ ಆಯಿತು. ಈಗ ಇದನ್ನೆಲ್ಲ ನಾನು ಕುಕ್ಕರಿಗೆ ಹಾಕ್ತೇನೆ. ನೋಡಿ, ಬದನೆಯನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ. ಇವಾಗ ಇದನ್ನು ಕೂಡ ಹಾಕ್ತೇನೆ. ಇಲ್ಲಿ ನಾನು ತೊಗರಿಬೇಳೆ ಹಾಕಿದ್ದೇನೆ. ಎಲ್ಲವನ್ನು ಕುಕ್ಕರಲ್ಲಿ ಹಾಕಿ ಎರಡು ವಿಸಿಲ್ ತೆಗೆದ್ರೆ ಕರೆಕ್ಟ್ ಆಗ್ತದೆ. ನೀರುಳ್ಳಿ, ಬಿಂಬಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸು, ಒಂದು ಟೊಮೆಟೊ, ಸ್ವಲ್ಪ ಅರಸಿನ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಎರಡು ವಿಸಿಲ್ ತೆಗಿತೇನೆ. ನಿನ್ನೆ ನಾನು ಹಸಿ ಬಟಾಣಿ ತಂದಿದ್ದೆ, ಹಾಗೆ ಅದರಲ್ಲಿ ಕೆಲವೆಲ್ಲ ಮೊಳಕೆ ಬಂದದಿದೆ. ಅದನ್ನು ಇವಾಗ ನಾನು ಮೊಳಕೆ ಹಾಕ್ತೇನೆ. ಮೊಳಕೆ ಬರ್ತದ ಅಂತ ನೋಡಬೇಕು. ಇಲ್ಲಿ ಅಲಸಂದೆ ಹಾಕಿದ ಬುಡದಲ್ಲೇ ಹಾಕ್ತೇನೆ, ನೋಡಬೇಕು ಮೊಳಕೆ ಬರ್ತದ ಅಂತೇಳಿ. ಬಂದರೆ ಒಳ್ಳೆಯದಲ್ವಾ, ಹಾಗಾಗಿ ಇಲ್ಲೇ ಹಾಕ್ತೇನೆ. ಇಲ್ಲ ಅಂದರೆ ನೀರು ಹಾಕ್ತಾನೆ ಇರ್ತೇವೆ ಅಲ್ವಾ. ನೋಡಿ, ಇದು ಚೆನ್ನಾಗಿ ಮೊಳಕೆ ಬಂದಿದೆ. ಹಾಗಾಗಿ ನನಗೆ ಗಿಡ ಮಾಡೋಣ ಅಂತ ಅನಿಸಿತು. ನೋಡಬೇಕು ಗಿಡ ಆಗ್ತದಾ ಅಂತೇಳಿ. ಇವಾಗ ಹಾಕ್ತೇನೆ. ಗಿಡ ಆದರೆ ನಿಮಗೆ ಮತ್ತೆ ನಾನು ತೋರಿಸ್ತೇನೆ.
ಇವಾಗ ಸಾರು ಬೇಯಲಿಕ್ಕಿಟ್ಟು 2 ವಿಜಿಲ್ ಕೂಡ ತೆಗೆದಾಯ್ತು. ಇವಾಗ ನಾನು ಇನ್ನೊಂದು ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತೇನೆ. ಚೆನ್ನಾಗಿ ಬೆಂದಿದೆ. ಇವಾಗ ಇನ್ನೊಂದು ಪಾತ್ರೆಗೆ ಹಾಕ್ತೇನೆ. ನೋಡಿ, ಸ್ವಲ್ಪ ದಪ್ಪವಾಗಿಯೇ ಇಡ್ತೇನೆ. ಈಗ ಸಾರು ರೆಡಿ ಆಯಿತು. ಸಾರಿಗೆ ನಾನು ಇವಾಗ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಸಾರು ಕುದೀತಾ ಇದೆ. ಅದಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣಸು ಹಾಗೂ ಹಿಂಗನ್ನು ಹಾಕಿದ್ದೇನೆ. ನೋಡಿ, ರುಚಿಯಾದ ಬದನೆ ಹಾಕಿದ ಸಾರು ರೆಡಿಯಾಯಿತು. ಇಲ್ಲೊಂದು ರಾಮಫಲವನ್ನು ತಗೊಂಡಿದ್ದೇನೆ. ತುಂಬಾ ಚೆನ್ನಾಗಿ ಹಣ್ಣಾಗಿದೆ. ಹಾಗಾಗಿ ಇದರಿಂದ ಒಂದು ಮಿಲ್ಕ್ ಶೇಕ್ ಮಾಡುವ ವಿಡಿಯೋವನ್ನು ಮಾಡೋಣ ಅಂತೇಳಿ ಇಲ್ಲಿ ನಾನು ರಾಮಫಲವನ್ನು ಕಟ್ ಮಾಡಿ ಅದರ ಬೀಜವನ್ನು ಸಪ್ರೇಟ್ ಮಾಡ್ತೇನೆ. ಸುಲಭವಾಗಿ ನೋಡಿ, ಒಂದು ಸ್ಟ್ರೈನರಿಗೆ ಹಾಕಿ ಅದರ ಬೀಜವನ್ನು ಸಪ್ರೇಟ್ ಮಾಡಲಿಕ್ಕಾಗ್ತದೆ. ಈಗ ನೋಡಿ, ಪಲ್ಪನ್ನು ಈ ಥರ ನಾವು ತೆಗೆದ್ರಾಯಿತು. ಆಮೇಲೆ ಜ್ಯೂಸ್ ಮಾಡಿ ನಾವು ಕುಡಿಬೋದು. ತುಂಬಾ ಟೇಸ್ಟಾಗಿ ಬರ್ತದೆ. ಇದು ರಾಮಫಲ ಹಣ್ಣಾದಿತ್ತು, ಹಾಗೆ ಅದರಿಂದ ಜ್ಯೂಸ್ ಮಾಡಿ ಇವಾಗ ಕುಡಿತಾ ಇದ್ದೇನೆ. ರಾಮಫಲದ ಶಾರ್ಟ್ ವಿಡಿಯೋವನ್ನು ಮಾಡಿದ್ದೇನೆ. ಇವಾಗ ಮತ್ತೆ ನಾನು ಅಪ್ಲೋಡ್ ಮಾಡ್ತೇನೆ, ಮತ್ತೆ ನೀವು ಅಲ್ಲಿ ನೋಡಿ. ಸೂಪರಾಗಿ ಬಂದಿದೆ. ಇವಾಗ ಮಧ್ಯಾಹ್ನಕ್ಕೆ ಸಾರು ರೆಡಿ ಆಯಿತು. ಈಗ ಮತ್ತೊಮ್ಮೆ ನೋಡಿ ಬರ್ತೇನೆ. ದನವನ್ನು ಕಟ್ಟಿ ಬಂದ ಮೇಲೆ ಒಮ್ಮೆ ನೋಡಿ ಬಂದೆ. ಇವಾಗ ಮತ್ತೆ ಹೋಗಿ ನೋಡ್ತೇನೆ. ಇಲ್ಲದಿದ್ದರೆ ಸಿಕ್ಕಾಕೊಂಡ್ರೆ ಮತ್ತೆ ಕಷ್ಟ ಆಗ್ಬೋದು, ಅದಕ್ಕೆ ಮೇಯ್ಲಿಕ್ಕೆ ಆಗೋದಿಲ್ಲ. ಹಾಗೆ ಇವಾಗ ಬೇಗ ನೋಡಿಕೊಂಡು ಬರ್ತೇನೆ. ಕರು ಚೆನ್ನಾಗಿ ಮಲಗಿದೆ, ಅದಕ್ಕೆ ಮೇಯ್ಲಿಕ್ಕೆ ಸ್ವಲ್ಪ ಉದಾಸೀನ ಜಾಸ್ತಿ. ದನ ಕೂಡ ಮಲಗಿದೆ, ಹಾಗೆ ಕರು ಕೂಡ ಚೆನ್ನಾಗಿ ಮಲಗಿದೆ. ಏನು ಸಿಕ್ಕಾಕೊಳ್ಳಿಲ್ಲ, ಹಾಗಾಗಿ ಪರವಾಗಿಲ್ಲ. ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇರ್ಬೋದು. ಇವಾಗ ಕರು ನನ್ನ ನೋಡಿ ಎದ್ದಿದೆ. ಇನ್ನು ಸ್ವಲ್ಪ ಹೊತ್ತಾಗುವಾಗ ಬೊಬ್ಬೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಚಿಂಟು, ನಾನಿವತ್ತೊಂದು ಹೊಸ ರೆಸಿಪಿಯನ್ನು ಟ್ರೈ ಮಾಡ್ತಾ ಇದ್ದೇನೆ. ಈವ್ನಿಂಗ್ ಟೀಗೆ ಸ್ನ್ಯಾಕ್ಸ್ ಆಗಿ ಮಾಡೋಣ ಅಂತೇಳಿ. ನೋಡಬೇಕು ಹೇಗೆ ಬರ್ತದೆ ಅಂತೇಳಿ. ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ. ವಿಡಿಯೋ ನೋಡಿದ್ದೆ, ತುಂಬ ಸಮಯ ಆಯಿತು ವಿಡಿಯೋ ನೋಡಿ ಕೂಡ ಅದೇ ರೀತಿ ಟ್ರೈ ಮಾಡಬೇಕು ಅಂತ ಅನಿಸಿತ್ತು. ಆ ದಿವಸ ಇವತ್ತು ಬಂತು. ಹಾಗೆ ಇವಾಗ ಟ್ರೈ ಮಾಡ್ತಾ ಇದ್ದೇನೆ, ಪ್ರಿಪ್ರೇಷನ್ ಮಾಡ್ತಾ ಇದ್ದೇನೆ. ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಕರೆಕ್ಟಾಗಿ ಬಂದರೆ ಮತ್ತು ಅದರ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ ಇನ್ನೊಂದು ಸಾರಿ. ಇವತ್ತಲ್ಲ, ಇವತ್ತು ಜಸ್ಟ್ ನಾನು ಮಾಡ್ತಿರೋದಷ್ಟೇ. ನೋಡಿ, ಸ್ನ್ಯಾಕ್ಸ್ ಮಾಡಲಿಕ್ಕೆ ಹಿಟ್ಟೆಲ್ಲ ರೆಡಿ ಮಾಡಿ ಆಯಿತು. ಇನ್ನು ನೋಡ್ತೇನೆ ಹೇಗೆ ಬರ್ತದೆ ಅಂತೇಳಿ. ಚೆನ್ನಾಗಿ ಬರಬೇಕು.
ಈ ಥರ ಪ್ಲಾಸ್ಟಿಕ್ ಶೀಟ್ ಇಟ್ಟು ಮಾಡ್ತಾ ಇದ್ದೇನೆ. ಈಸಿ ಆಗ್ತದೆ ಈ ಥರ ಮಾಡಿದರೆ.
ಬೇಗ ಆಗ್ತದೆ.
ಬೇಗ ಆಗ್ತದೆ. ಇದು ಸ್ನ್ಯಾಕ್ಸ್ ಯಾವುದರಿಂದ ಮಾಡ್ತೇನೆ ಅಂತೇಳಿ ಇವಾಗ ಹೇಳಲಿಲ್ಲ. ಮತ್ತು ಟೀ ಕುಡಿಲಿಕ್ಕೆ ಕೊಡುವಾಗ ಅದರ ಜೊತೆಗೆ ಸ್ನ್ಯಾಕ್ಸ್ ಕೊಡ್ತೇನಲ್ವ, ಆಗ ಅವರ ಹತ್ರ ಕೇಳ್ತೇನೆ, ಅವರಿಗೆ ಗೊತ್ತಾಗ್ತದ ನೋಡೋಣ. ಆಮೇಲೆ ನಾನು ನಿಮಗೆ ಹೇಳ್ತೇನೆ ಯಾವುದರಿಂದ ಮಾಡಿದ್ದು ಅಂತ. ಅಷ್ಟು ತನಕ ನಾನು ಹೇಳೋದಿಲ್ಲ. ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಆದರೆ ಜಾನ್ ಅವರು ನನಗೆ 15 ಮಿನಿಟ್ಸ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಹಾಗಾಗಿ ಇವಾಗ ಸ್ವಲ್ಪ ಲೇಟಾಗಿ ಹಾಲು ಕರೆಯೋದು. ಇದನ್ನು ಫ್ರೈ ಮಾಡಿ ಆದ ಕೂಡಲೇ ಹಾಲು ಕರೆದು ಮತ್ತೆ ಬಂದು ಟೀ ಮಾಡ್ತೇನೆ. ಇವಾಗ ಗಂಟೆ 4:10 ಆಗ್ತಾ ಬಂತು, ಇನ್ನು 5 ನಿಮಿಷ ಇದೆ. ಅಷ್ಟು 5 ನಿಮಿಷದಲ್ಲಿ 4 ಮಾಡಿ ಆಗಬೇಕು, ಆಗ್ತದ ನೋಡ್ತೇನೆ. ಟೈಮ್ ಆಗ್ತಾ ಬಂತಂತೆ, ಜಾನ್ ಕರೀತಾ ಇದ್ದಾರೆ. ಆದರೆ ಇನ್ನೂ 3 ಇದೆ, ಅದನ್ನು ಕಂಪ್ಲೀಟ್ ಮಾಡಿಯೇ ಹೋಗುದು ನಾನು. ಫೈನಲಿ ನೋಡಿ, ಹೊಸ ರೆಸಿಪಿ ಆಯಿತು. ನಿಮಗೆ ಇದನ್ನು ನೋಡಿದಾಗ ಗೊತ್ತಾಗ್ತದ ಅಂತ ತಿಳಿಸಿ ಯಾವುದರಿಂದ ಮಾಡಿದ್ದು ಅಂತೇಳಿ. ಹಾಗೆ ಇವಾಗ ಟೈಮ್ ಕೂಡ ಆಯಿತು, ಜಾನ್ ಅವರು ಕರೀತಾ ಇದ್ದಾರೆ. ಫೈನಲಿ ನೋಡಿ, ಹೊಸ ರೆಸಿಪಿ ಆಯಿತು. ನಿಮಗೆ ಇದನ್ನು ನೋಡಿದಾಗ ಗೊತ್ತಾಗ್ತದ ಅಂತ ತಿಳಿಸಿ ಯಾವುದರಿಂದ ಮಾಡಿದ್ದು ಅಂತೇಳಿ. ಹಾಗೆ ಇವಾಗ ಟೈಮ್ ಕೂಡ ಆಯಿತು, ಜಾನ್ ಅವರು ಕರೀತಾ ಇದ್ದಾರೆ. ಜಾನ್ ಅವರು ಕೊಟ್ಟ ಟೈಮಿಗಿಂತ 5 ನಿಮಿಷ ಜಾಸ್ತಿ ಆಯಿತು. ಇವಾಗ ಅವರು ಹಾಲು ಕರೀಲಿಕ್ಕೆ ಹೋಗಿದ್ದಾರೆ, ನಾನು ಕೂಡ ಇವಾಗ ಹೊರಡ್ತೇನೆ. ಹಾಲು ಕರೆದಾಯಿತು, ಇನ್ನು ಕ್ಯಾನಲ್ಲಿ ತುಂಬಿಸಿ ಜಾನ್ ಕೊಂಡೋಗ್ತಾರೆ. ಅದಕ್ಕಿಂತ ಮೊದಲು ಇವಾಗ ನಾನು ಟೀ ಮಾಡ್ತೇನೆ. ಇವಾಗ ಈವ್ನಿಂಗ್ ಇದ್ದು ಟೀ ರೆಡಿ ಆಯಿತು. ಹೊಸ ಸ್ನ್ಯಾಕ್ಸಿನೊಂದಿಗೆ ನಾವಿವಾಗ ಟೀ ಕುಡಿತೇವೆ. ಹೇಳಿ ಅಂತೆ ಯಾವುದರಿಂದ ಮಾಡಿದ್ದು ಅಂತ. ಒಂದು ಟೇಸ್ಟ್ ನೋಡಿ ಆಯ್ತಲ್ವಾ, ಇನ್ನೊಂದು ನೋಡಿ.
ನನಗೆ ಗೊತ್ತಿಲ್ಲ. ರೈಸ್ ರೈಸ್ ರವೆ, ರೈಸ್ ಹುಡಿ.
ಮತ್ತೆ?
ಮತ್ತೆ ಗೊತ್ತಿಲ್ಲ.
ತಿನ್ನುವಾಗ ಟೇಸ್ಟ್ ಗೊತ್ತಾಗೋದಿಲ್ವಾ? ಟೇಸ್ಟ್ ಮಾಡ್ತಾ ಇದ್ದಾರೆ, ಆದರೂ ಗೊತ್ತಾಗೋದಿಲ್ಲ ಅವರಿಗೆ.
ಆಲೂ ಬಟಾಟೆ, ಬಟಾಟೆ ಇರ್ಬೋದು.
ಬಟಾಟೆ ಟೇಸ್ಟಿಗೆ ಹೋದ್ರು ಅವರು. ಇವಾಗ ನಾನು ಟೇಸ್ಟ್ ನೋಡ್ತೇನೆ.
ಗೊತ್ತಾಗ್ತದೆ ನೋಡುವ ಎಂಥದ್ದು.
ನನಗೆ ಗೊತ್ತಾಗ್ತದ ನೋಡುವ. ಸೂಪರ್ ಆಗಿದೆ. ಯಾವ ಸಾರು ಒಳ್ಳೇದಾಗ್ಬೋದು ಇದಕ್ಕೆ? ಚಿಕನ್ ಸಾರು.
ಮತ್ತು ನಿಮ್ಮದು ರೈಸ್ ರೊಟ್ಟಿದ್ದೆ ಎಂತ ಉಂಟದು? ಅದಕ್ಕೆ ಸಾರು ಎಂಥದ್ದು? ಚಿಕನ್ ಅಲ್ಲ?
ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಆದರೆ ಜಾನ್ಗೆ ಕೂಡ ಗೊತ್ತಾಗಲಿಲ್ಲ ಯಾವುದರಿಂದ ಮಾಡಿದ್ದು ಅಂತ. ಹೇಳಬೇಕಾ?
ಬೇಡ, ನನಗೆ ತಿಂದರೆ ಆಯ್ತು.
ನೋಡಿ, ಅತ್ತೆಯವರಿಗೆ ಕೂಡ ಖುಷಿ ಆಯಿತು. ಸಾಫ್ಟಾಗಿ ಚೆನ್ನಾಗಿದೆ ಅಲ್ವಾ? ಅವರು ಕೂಡ ಬೇಕು ಅಂತ ಹೇಳಿದ್ರು.
ಗೆಣಸಿನ ಪೂರಿ. ಇದು ಗೆಣಸಿನ ವಡೆ ಅಂತ ಹೇಳ್ಬೋದು, ಪೂರಿ ಅಂತ ಹೇಳ್ಬೋದು, ನಂಗೆ ಗೊತ್ತಿಲ್ಲ ಏನು ಹೇಳ್ತಾರೆ ಅಂತೇಳಿ. ಏನು ಹೇಳ್ತಾರೆ ನನಗೆ ಗೊತ್ತಾಗಲಿಲ್ಲ, ನಾನೇ ಹೇಳಿದ್ದೆ. ಇದು ಗೆಣಸಿನಿಂದ ಮಾಡಿದ್ದು, ನಾನು ಸಿಂಪಲಾಗಿ ಮಾಡಿದ್ದೇನೆ.
ಮೊದಲು ಹೇಳ್ತೀರ, ನಾನು ತಿಂತಿರ್ಲಿಲ್ಲ.
ಅದಕ್ಕೆ ನಾನು ಹೇಳಲಿಲ್ಲ, ಲಾಸ್ಟಿಗೆ ಹೇಳಿದ್ದು. ಚೆನ್ನಾಗಿ ಬಂದಿದೆ. ಇದರ ರೆಸಿಪಿ ವಿಡಿಯೋವನ್ನು ನೆಕ್ಸ್ಟ್ ಟೈಮ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.